ಸುಂದರ ದೈತ್ಯನ ಬಂದಿ ಭಾಗ 7 ಮೆಂಬರ್ಸ್ಗೆ 6 ಮತ್ತು 7 ಪಾರ್ಟ್ ಅಪ್ಲೋಡ್ ಆಗಿದೆ, ಪ್ಲೀಸ್ ಚೆಕ್ ಮಾಡಿ. ಮಾಯಾ ಅವಳನ್ನೇ ದಿಟ್ಟಿಸುತ್ತಾ, ಓಹೋ, ಮದುವೆಯ ನಿನ್ನ ಸಮಸ್ಯೆಯೇ? ಹಾಗಾದರೆ ನಿಮ್ಮಿಬ್ಬರಿಗೂ ಮದುವೆ ಮಾಡಿಸೋಣ ಎಂದು ನುಡಿದು ಯಾವುದೋ ಒಂದು ನಿರಾಳತೆಯಿಂದ ನಕ್ಕಿದ್ಲು. ಆ ಮಾತಿಗೆ ಪ್ರತಿಯಾಗಿ ಮೇಘನಾಳ ಮೇಲೆ ಕೋಪದಿಂದ ಕೂಗಾಡಲು ಹೋದ ವಿಕ್ರಮು ತನ್ನ ನಾಲಿಗೆಯನ್ನು ಬಿಗಿಹಿಡಿದುಕೊಂಡು ಒಬ್ಬ ಖಳನಾಯಕನಂತೆ ಮುಗುಳ್ನಕ್ಕಿದ್ದ. ತಕ್ಷಣ ಮುಖಭಾವ ಬದಲಿಸಿಕೊಂಡ ವಿಕ್ರಮ್, ಮಾಯಾ, ನೀನು ಏನು ಹೇಳ್ತಿದ್ಯಾ, ಮದುವೆಯಾ ಅಂತ ಕೇಳಿದ್ದ. ವಿಕ್ರಮ್, ನೀನು ನನ್ನ ಮೇಲೆ ಪ್ರಮಾಣ ಮಾಡಿದ್ದೀಯ, ಆದ್ದರಿಂದ ನನ್ನ ಮಾತಿಗೆ ವಿರುದ್ಧವಾಗಿ ಏನನ್ನು ಮಾತನಾಡದೆ ದಯವಿಟ್ಟು ಸುಮ್ಮನಿದ್ದು ಬಿಡು. ನಾನು ಹೇಳಿದಂತೆ ನೀನು ಮಾಡಲೇಬೇಕು ಎಂದು ಅವಳು ಕಡಾಖಂಡಿತವಾಗಿ ಹೇಳಿದ್ಲು. ನಂತರ ಮೇಘನಾಳ ಕಡೆಗೆ ತಿರುಗಿ, ಹೇಳು ಮೇಘನಾ, ಈ ಮದುವೆಗೆ ನೀನು ಒಪ್ಪುತ್ತೀಯಾ ಇಲ್ವಾ ಅಂತ ಕೇಳಿದ್ಲು. ಅಬ್ಬಾ, ಸಾಕು ಮಾಡು ಮಾಯಾ, ಒಂದು ನಿಮಿಷ ದಯವಿಟ್ಟು ನಿಲ್ಲಿಸ್ತೀಯಾ? ನಿನ್ನ ಗಂಡನಿಗೆ ಮಗು ಬೇಕು ಎಂಬ ಕಾರಣಕ್ಕೆ ಮದುವೆ ಮಾಡಿಸಲು ಹೊರಟಿದ್ದೀಯಲ್ಲ, ಇದು ನಿನಗೇನು ಒಂದು ನಾಟಕದಂತೆ ಕೇಳಿಸ್ತಾ ಇದೆಯಾ ಅಥವಾ ಹಾಡಿನಂತೆ ಕೇಳಿಸ್ತಾ ಇದೆಯಾ ಎಂದು ಮೇಘನಾ ಕೇಳಿದ್ಲು. ನೋಡು, ಈ ಸಾಮಾನ್ಯ ಬಟ್ಟೆಗಳನ್ನು ನೋಡು, ಅವನೇ ಅದನ್ನು ಹರಿದು ಚಿಂದಿ ಮಾಡಿದ್ದಾನೆ. ಪ್ರತಿಯಾಗಿ ಆ ಉಡುಪನ್ನು ಕೊಟ್ಟ. ಇದು ನನ್ನ ಬದುಕಿನ ಪ್ರಶ್ನೆ. ನಾನು ಕೂಡ ಎಲ್ಲ ಭಾವನೆಗಳಿರುವ ಸಾಮಾನ್ಯ ಹೆಣ್ಣು. ಈ ಮನುಷ್ಯನಿಂದಾಗಿಯೇ ನನ್ನ ಮಗು ಕಳೆದು ಹೋಯಿತು ಎಂಬ ನೋವು ನನಗಿದೆ. ಅಂತಹದ್ರಲ್ಲಿ ನೀನು ಹೇಳುತ್ತಿರುವ ಮಾತುಗಳು ಎಷ್ಟು ತಪ್ಪು ಎಂಬುದು ನಿನಗೆ ತಿಳಿಯುತ್ತಿಲ್ಲವೇ? ಈಗಾಗಲೇ ಮದುವೆಯಾಗಿರುವ ವ್ಯಕ್ತಿಯನ್ನು ನಾನು ಮದುವೆಯಾಗುವುದರ ಬಗ್ಗೆ ಯೋಚಿಸುವುದೇ ನಿಜವಾಗ್ಲೂ ಅಸಹ್ಯಕರ. ಅದರಲ್ಲೂ ಒಂದು ಹೆಣ್ಣಿನ ಜೀವನದಲ್ಲಿ ಪ್ರವೇಶಿಸಿ ಆಕೆಯ ಜೀವನವನ್ನು ಹಾಳು ಮಾಡುವುದು ಅಕ್ಷಮ್ಯ ಅಪರಾಧ. ಅಷ್ಟೇ ಅಲ್ಲ, ನಿನ್ನ ಗಂಡನನ್ನು ನೀನು ಬೇರೊಬ್ಬ ಹೆಣ್ಣಿಗೆ ಹೇಗೆ ಬಿಟ್ಕೊಡ್ತೀಯಾ ಎಂದು ಮೇಘನಾ ಕೋಪದಿಂದ ಪ್ರಶ್ನಿಸಿದ್ಲು. ನೀನು ಹೇಳುವುದೆಲ್ಲ ಸರಿಯೇ ಮೇಘನಾ, ಅವನಿಗೆ ತಿಳಿಯದಂತೆ ಅವನನ್ನು ಮದುವೆಯಾಗುವುದು ತಪ್ಪು. ಆದರೆ ಈಗ ನಾನೇ ನಿಂತು ನಿಮ್ಮಿಬ್ಬರ ಮದುವೆ ಮಾಡಿಸ್ತೇನೆ ಅಂತ ಹೇಳುತ್ತಿರುವಾಗ ಅದು ನಿನ್ನ ತಪ್ಪಲ್ಲ ಎಂದು ಮಾಯಾ ಅವಳಿಗೆ ವಿವರಿಸೋಕೆ ಬಹಳ ಪ್ರಯತ್ನವನ್ನು ಪಡ್ತಾಳೆ. ನೀನೊಬ್ಬ ದೊಡ್ಡ ಉದ್ಯಮಿ ಇರ್ಬೋದು, ನಿನ್ನ ಸ್ಥಾನಮಾನ ದೊಡ್ಡದಿರ್ಬೋದು, ಆದರೆ ನನಗೆ ಇದೆಲ್ಲವೂ ಇಷ್ಟವಿಲ್ಲ. ನಿನ್ನ ಸ್ಥಾನದಲ್ಲಿ ನೀನಿದ್ದು ಬೇರೊಬ್ಬ ಹೆಣ್ಣಿಗೆ ಮಗು ಬೇಕು ಎಂದು ಕೇಳಿದರೆ ನೀನು ಒಪ್ತಿದ್ದೀಯಾ ಎಂದು ಮೇಘನಾ ಆಕ್ರೋಶದಿಂದ ಕೇಳಿದ್ಲು. ಏ, ಏನು ಮಾತಾಡ್ತಿದ್ದೀಯ ನೀನು ಎಂದು ವಿಕ್ರಮ್ ಕಿರುಚುತ್ತಾ ಅವಳ ಕೆನ್ನೆಗೆ ಬಲವಾಗಿ ಬಾರಿಸ್ತಾನೆ. ಆ ಏಟಿನಿಂದ ಮೇಘನಾ ತಾನು ಆಡಿದ ಮಾತುಗಳ ತೀವ್ರತೆ ಎಷ್ಟಿತ್ತು ಎಂಬುದು ಅವಳಿಗೆ ಅರ್ಥವಾಗಿ ಹೋಯಿತು. ಆದರೆ ಹೀಗೆ ಹಸಿಬಿಸಿಯಾಗಿ ಕೇಳದಿದ್ದರೆ ಅವರಿಗೆ ಸತ್ಯ ತಿಳಿತಾ ಇರಲಿಲ್ಲ ಎಂದು ಯೋಚಿಸಿ ಮೌನವಾಗಿ ಆದ್ಲು.
ನೀನು ಹೇಳಿದ್ದು ಸರಿಯಿದೆ ಮೇಘನಾ. ನಿನ್ನ ಬಗ್ಗೆ ನಾನು ಯೋಚಿಸ್ತೀನಿ ಅಂತ ಹೇಳಿದ್ದೇ ತಪ್ಪು. ಓ ನನ್ನನ್ನು ಕ್ಷಮಿಸು ಅಂತ ನುಡಿದು ಮಾಯಾಳ ಕಣ್ಣುಗಳು ತುಂಬಿ ಬಂದವು. ಅವಳು ಮಾತ್ರ ಅಳುತ್ತಲೇ ಅಳುತ್ತಲೇ ಅಲ್ಲಿಂದ ಓಡಿ ಹೋದ್ಲು. ವಿಕ್ರಮ್ ಮಾಯಾ ನಿಲ್ಲು ಎಂದು ಹೇಳುವ ಮೊದಲೇ ಅವಳು ದೂರ ಹೋಗ್ಬಿಟ್ಟಿದ್ಲು. ವಿಕ್ರಮ್ ಕೋಪದಿಂದ ಮೇಘನಾಳನ್ನು ತಿರುಗಿಸಿ, ಏಯ್, ಅವಳನ್ನು ಈ ರೀತಿಯಾಗಿ ಪ್ರಶ್ನೆ ಮಾಡಲು ನಿನಗೆ ಎಷ್ಟೇ ಧೈರ್ಯ ಎಂದು ಗರ್ಜಿಸಿದ್ದ. ನಿಲ್ಲದ ಕೋಪದಿಂದ ಮೇಘನಾ ಹೇಳಿದ್ಲು, ಅವಳು ಅಂತಹ ಮಾತನ್ನ ಕೇಳಿದಾಗ ನೀನ್ಯಾಕೆ ಮೌನವಾಗಿದ್ದೆ? ಈಗ ನಿನ್ನ ಪತ್ನಿ ಹೋದಾಗ ಮಾತ್ರ ನಿನಗೆ ಇಷ್ಟೊಂದು ಕೋಪ ಅನ್ನೋದು ಬರ್ತಾ ಇದೆಯೇ ಎಂದು ಕೆಣಕಿದ್ಲು. ತನ್ನನ್ನೇ ಎದುರಿಸಿದ ಅವಳ ದರ್ಪ ಕಂಡು ವಿಕ್ರಮ್ಗೆ ಕೋಪ ನೆತ್ತಿಗೇರಿತು. ಅವಳ ಕೂದಲನ್ನು ಹಿಡಿದು ಹಿಂದಕ್ಕೆ ಎಳೆದಿದ್ದ. ಎಂತಹ ಉದ್ದ ಬಾಯಿ ನಿಂದು? ನನ್ನನ್ನೇ ವಿರೋಧಿಸುವ ಹಂತಕ್ಕೆ ಬೆಳ್ಕೊಂಡ್ಬಿಟ್ಟಿದ್ಯಾ? ನಾನು ನಿನ್ನನ್ನು ಇಲ್ಲಿಗೆ ಕರೆತರಲು ಯಾವ ಒಪ್ಪಂದ ಮಾಡಿಕೊಂಡಿದ್ದೆ ಎಂಬುದು ನಿನಗೆ ನೆನಪಿದೆಯಾ? ನೀನು ಕೇವಲ ನನ್ನ ಗುಲಾಮಿ. ನಾನು ಹೇಳಿದಂತೆ ಕೇಳಬೇಕು ಎಂದು ವಿಕ್ರಮ್ ಹಲ್ಲು ಕಡಿಯುತ್ತಾ ಹೇಳ್ತಾನೆ. ಕೂದಲು ಎಳೆದಿದ್ರಿಂದ ನೋವಾದ್ರೂ ಮೇಘನಾ ಜಗ್ಲೇ ಇಲ್ಲ. ಹೌದು, ನಾನು ಒಪ್ಕೊಂಡಿದ್ದೇನೆ. ಆದರೆ ನಿನ್ನ ಪತ್ನಿ ಹೇಳಿದ್ದನ್ನೆಲ್ಲ ನಾನು ಕೇಳಲೇಬೇಕು ಎಂಬ ನಿಯಮ ಖಂಡಿತ ಇಲ್ಲ ಅಂತ ಹೇಳಿ ಅವನ ಕೈಯನ್ನು ಕೊಡವಿದ್ಲು. ವಿಕ್ರಮ್ ಇನ್ನಷ್ಟು ರೋಷಗೊಂಡು ಅವಳ ಕಪಾಳಕ್ಕೆ ಪಟ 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 ಅಂತ ಹೊಡೆದಿದ್ದ. ಅವಳು ನನ್ನ ಜೀವ, ಅವಳು ಅಳುವುದು ನನಗೆ ಇಷ್ಟ ಇಲ್ಲ. ಅವಳು ಏನು ಹೇಳಿದ್ಲು ಎಂಬುದು ನಿನಗೆ ಸರಿಯಾಗಿ ಅರ್ಥವಾಗಿದೆಯೇ? ನಾನು ನಿನ್ನನ್ನು ಇಲ್ಲಿಗೆ ಕರೆತಂದದ್ದೇ ನನಗೆ ವಾರಸುದಾರನನ್ನು ಕೊಡಲು. ನೀನು ಈ ವಿಷಯವನ್ನೇ ಮರೆತಂತೆ ಕಾಣ್ತಿದೆ ಎಂದು ಮತ್ತೆ ಅವನು ಮರುಪ್ರಶ್ನೆಯನ್ನು ಹಾಕಿದ್ದ. ಆಗ ಅವಳಿಗೆ ಆ ಕಟು ಸತ್ಯ ನೆನಪಿಗೆ ಬಂದಿತ್ತು. ಹೌದು, ನಾನು ಒಪ್ಪಿದ್ದೇನೆ. ಒಪ್ಪಂದದ ಪ್ರಕಾರ ನಾನು ನಿಮಗೆ ಮಗುವನ್ನು ನೀಡಬೇಕು. ಆದರೆ ನಿನ್ನನ್ನು ಮದುವೆಯಾಗಬೇಕು ಅಂತ ಏನಂದಿರಲಿಲ್ವಲ್ಲ ಎಂದಳು ಮೇಘನಾ. ನನಗೆ ಅಷ್ಟೆಲ್ಲ ಹಣದ ಅವಶ್ಯಕತೆ ಇಲ್ಲ. ಅವಳು ಹೇಳಿದಂತೆಯೇ ಮಾಡು. ನೀನು ನನ್ನನ್ನು ಮದುವೆಯಾಗಿ ಒಂದು ಮಗುವನ್ನು ಹೆತ್ತು ನಂತರ ಎಲ್ಲಾದರೂ ಬೇಕಾದ್ರೆ ದೂರ ಹೋಗ್ಬಿಡು. ನಿನ್ನ ಜೀವನ ನಿನ್ನ ಇಷ್ಟ. ನಾನು ಹೇಳಿದಂತೆ ಕೇಳು. ಇಲ್ಲದಿದ್ದರೆ ನಿನ್ನ ತಾಯಿಯ ಪ್ರಾಣ ಉಳಿಯುವುದು ಏನಾಗಬಹುದು ತಿಳಿದಿರಲಿ ಎಂದು ಅವಳು ದವಡೆಯನ್ನು ಹಿಸುಕುತ್ತಾ ಬೆದರಿಸಿದ್ಲು. ಮೇಘನಾ ಆತಂಕದಿಂದ ಅವನನ್ನು ನೋಡಿದ್ಲು. ಅವಳ ಮುಖದಲ್ಲಿ ದಿಗಿಲು ಎದ್ದು ಕಾಣ್ತಿತ್ತು. ಅವನು ಅವಳ ತುಟಿಗಳಿಗೆ ಮುತ್ತಿಡಲು ಹೋದಾಗ ಮೇಘನಾ ಅಸಹ್ಯದಿಂದ ಅವನನ್ನು ದೂರ ತಳ್ಳಿದ್ಲು. ಈಗ ತಾನೇ ತನ್ನ ಹೆಂಡತಿಯ ಮೇಲೆ ಅತಿಯಾದ ಆಸೆ ತೋರಿ ಇವಳ ಮೇಲೆ ಬೇರೆ ರೀತಿಯೇ ಆಸೆ ತೋರಿಸ್ತಾ ಇದ್ದಾನಲ್ಲ. ಕೋಪಗೊಂಡ ವಿಕ್ರಮ್ ಅವಳ ಕೈ ಮೇಲಿದ್ದ ಗಾಯದ ಮೇಲೆ ಬಲವಾಗಿ ಒತ್ತಿ, ಈಗಲೇ ಹೋಗಿ ಅವಳಿಗೆ ಮದುವೆಗೆ ಒಪ್ತೇನೆ ಅಂತ ಹೇಳು. ನಿನ್ನ ತಾಯಿಯ ಜೀವ ನಿನ್ನ ಕೈಯಲ್ಲೇ ಇದೆ ಎಂದು ಕ್ರೂರವಾಗಿ ನಗುತ್ತಾ ಹೇಳಿದ. ಗಾಯದ ನೋವಿಗಿಂತಲೂ ತನ್ನ ಬದುಕಿನ ದುರಂತದ ಬಗ್ಗೆ ಯೋಚಿಸುತ್ತಾ ಮೇಘನಾ ಅಳುತ್ತಾ ನಿಂತಿದ್ಲು.
ಅವಳಿಗೆ ಸರಿ ಎಂದು ಹೇಳದೆ ಬೇರೆ ದಾರಿಯೇ ಇರಲಿಲ್ಲ. ವಿಕ್ರಮ್ ಅವಳ ಕೈ ಬಿಟ್ಟು ವಿದಾಯ ಹೇಳುತ್ತಿದ್ದಂತೆ ಮೇಘನಾ ಪ್ರಾಣವಿಲ್ಲದ ಬೊಂಬೆಯಂತೆ ಪ್ರಜ್ಞೆ ತಪ್ಪಿ ಬಿದ್ಲು. ಅವಳು ಬಿದ್ದಿದ್ದನ್ನು ನೋಡಿ ಕ್ರೂರವಾಗಿ ಮುಗುಳ್ನಕ್ಕ ವಿಕ್ರಮ್ ಯಾರನ್ನೋ ಕರೆಯಲು ಫೋನ್ ಎತ್ತಿಕೊಂಡ. ಅದರಲ್ಲಿ ನನ್ನ ಶತ್ರು ಏಡಿ ಎಂದು ಬರೆಯಲಾಗಿತ್ತು. ಕರೆ ಸ್ವೀಕರಿಸಿದವನು ಆಸ್ಟ್ರೇಲಿಯಾದ ಆ ವುಲ್ಫ್ ಮ್ಯಾನ್. ಇವರಿಬ್ಬರಿಗೂ ಏನು ಸಂಬಂಧ? ಗೊತ್ತಾಗುತ್ತೆ ಮುಂದಿನ ಭಾಗದಲ್ಲಿ. ಪ್ರಜ್ಞೆ ತಪ್ಪಿ ಬಿದ್ದಿದ್ದ ಮೇಘನಾಳನ್ನ ಅಲ್ಲೇ ಬಿಟ್ಟು ವಿಕ್ರಮ್ ಆದಿತ್ಯನಿಗೆ ಫೋನ್ ಮಾಡ್ತಾನೆ. ಅತ್ತ ಕಡೆಯಿಂದ ಆ ನಿಗೂಢ ಆದಿತ್ಯ ಫೋನ್ ಎತ್ತಲು ತಡ ಮಾಡ್ತಾನೆ. 4 ರಿಂಗ್ಗಳ ನಂತರವೇ ಕರೆ ಸ್ವೀಕರಿಸಿ ಕೇವಲ ಹಲೋ ಅಂತ ಹೇಳ್ತಾನಷ್ಟೆ. ವಿಕ್ರಮ್ ಮಾತ್ರ ಕಿರಿಕಿರಿಗೊಂಡಂತೆ, ಈ ಫೋನ್ ಎತ್ತೋಕೆ ಯಾಕೆ ಇಷ್ಟೊಂದು ಸಮಯ ಬೇಕಾ ನಿನಗೆ ಅಂತ ಕೂಗಾಡ್ತಾನೆ. ವಿಕ್ರಮ್, ನಾನು ಸ್ವಲ್ಪ ಬ್ಯುಸಿಯಾಗಿದ್ದೆ, ಅದಕ್ಕೆ ಸ್ವಲ್ಪ ತಡ ಆಯಿತು. ಏನು ಹೇಳು, ಏನು ವಿಷಯ? ಈ ಅಸಮಯದಲ್ಲಿ ಕರೆ ಮಾಡೋಕ್ಕೆ ಕಾರಣ ಆದರೂ ಏನು? ಅಲ್ಲಿ ರಾತ್ರಿ ಇಡೀ ನಿದ್ದೆ ಮಾಡದೆ ಏನು ಮಾಡ್ತಿದ್ದೀಯಾ ಎಂದು ಆದಿತ್ಯ ಕೇಳಿದ್ದ. ಆ ಹೊತ್ತಿನಲ್ಲಿ ಆದಿತ್ಯ ತನ್ನ ಬಂಗಲೆಯ ಬಾಲ್ಕನಿಯಲ್ಲಿ ನಿಂತು ಆಕಾಶದ ಚಂದ್ರನನ್ನು ದಿಟ್ಟಿಸಿ ನೋಡ್ತಾ ಇದ್ದ. ನನಗೆ ಅವಳ ಚಿಂತೆಯಾಗ್ತಿದೆ ವಿಕ್ರಮ್. ಅವಳು ನಿನ್ನ ಜೊತೆ ಚೆನ್ನಾಗಿದ್ದಾಳೆ ಅಲ್ಲವೇ? ಅವಳು ಮತ್ತು ಆ ಮಗು ಆರೋಗ್ಯವಾಗಿದ್ದಾರಲ್ಲವೇ ಎಂದು ಆದಿತ್ಯ ಆತಂಕದಿಂದ ವಿಚಾರಿಸಿದ. ಅದನ್ನು ಕೇಳಿ ವಿಕ್ರಮ್ ನಿಗೂಢವಾಗಿ ನಗುತ್ತಾ ಒಬ್ಬ ಹಿತೈಷಿಯಂತೆ ನಟಿಸಿದ್ದ. ಏ, ಸುಮ್ಮನೆ ಯಾಕೆ ಗಾಬರಿಯಾಗ್ತೀಯಾ? ನಿನ್ನ ಮೇಘನ ತುಂಬ ಸುರಕ್ಷಿತವಾಗಿದ್ದಾಳೆ. ಅವಳ ಜೊತೆಗೆ ನಾನು ಇರುವಾಗ ನಿನಗೇಕೆ ಚಿಂತೆ? ಇಲ್ಲ ವಿಕ್ರಮ್, ಅವಳ ಎದುರು ನಿಲ್ಲುವ ಧೈರ್ಯ ನನಗಿಲ್ಲ. ಅವಳಿಂದ ದೂರವಿದ್ದು ಈಗ ಹಲವು ವರ್ಷಗಳಾಗಿವೆ. ಪ್ರತಿದಿನವೂ ನಾನು ಅವಳ ನೆನಪಿನಲ್ಲೇ ಸಾಯ್ತಿದ್ದೇನೆ ಎನ್ನುವ ಆದಿತ್ಯನ ಧ್ವನಿಯಲ್ಲಿ ತೀವ್ರವಾದ ವೇದನೆಯಿತ್ತು. ಆದಿತ್ಯ ಮೀನ್ಸ್ ಏಡಿ ಎಂಬ ಹೆಸರು ಕೇಳಿದರೆ ಸಾಕು ಇಡೀ ಕಾರ್ಪೊರೇಟ್ ಜಗತ್ತೇ ನಡುಗ್ತಿತ್ತು. ಅವನು ಎಂದಿಗೂ ಕೂಡ ಜಗತ್ತಿನ ಎದುರು ತನ್ನ ಮುಖವನ್ನು ತೋರಿಸಿರಲಿಲ್ಲ. ಆದರೆ ತನಗೆ ದ್ರೋಹ ಮಾಡಿದವರಿಗೆ ಅವನು ನೀಡುವ ಮರಣದಂಡನೆಗಳು ಅತ್ಯಂತ ಭಯಾನಕವಾಗಿರ್ತಿದ್ವು. ಹೊರಜಗತ್ತಿಗೆ ಅವನೊಬ್ಬ ಮಹಾನ್ ಉದ್ಯಮಿ. ಆದರೆ ಅವನ ಆಳದಲ್ಲಿರುವ ಕ್ರೌರ್ಯಕ್ಕೆ ಯಾರೂ ತಡೆ ಹಾಕಲು ಸಾಧ್ಯವೇ ಇಲ್ಲ. ಇಷ್ಟೆಲ್ಲ ಸೌಲಭ್ಯವಿದ್ದರೂ ಒಬ್ಬ ಹೆಣ್ಣಿಗಾಗಿ ತನ್ನ ತಂದೆ ಮತ್ತು ಮನೆಯನ್ನು ಬಿಟ್ಟು ದೂರದ ದೇಶದಲ್ಲಿ ಏಕಾಂಗಿಯಾಗಿ ವಾಸಿಸ್ತಾ ಇದ್ದಾನೆ ಅಂತ ಅಂದರೆ ಏನರ್ಥ? ಹಿಂದೆ ನಡೆದ ಒಂದು ಘಟನೆಯಿಂದಾಗಿ ಆದಿತ್ಯ ಮೇಘನಾಳಿಂದ ದೂರವಾಗಿರ್ತಾನೆ. ಈಗ ಅವನು ನಂಬುವ ಏಕೈಕ ವ್ಯಕ್ತಿ ವಿಕ್ರಮ್. ಅದಕ್ಕಾಗಿಯೇ ಮೇಘನಾಳ ಸುರಕ್ಷತೆಯ ಒಂದು ಜವಾಬ್ದಾರಿಯನ್ನು ವಿಕ್ರಮ್ಗೆ ನೀಡಿರ್ತಾನೆ.
ಆದರೆ ವಿಕ್ರಮ್ ಆ ನಂಬಿಕೆಗೆ ತಕ್ಕಂತೆ ನಡೆಯುತ್ತಿದ್ದಾನೆಯೇ? ನಿಜವಾಗಿಯೂ ಖಂಡಿತವಾಗಿಯೂ ಇಲ್ಲ. ಅವನ ಮನಸ್ಸಿನಲ್ಲಿ ಈಗ ಬೇರೆಯೇ ಯೋಜನೆಗಳಿದೆ. ಅದು ಮೇಘನಾಳ ಜೀವನವನ್ನು ಧ್ವಂಸ ಮಾಡುವಂತಹದ್ದು. ಏ, ನೀನು ಸುಮ್ಮನೆ ಚಿಂತಿಸಬೇಡ. ನಿನ್ನ ಮೇಘನಾ ಇಲ್ಲಿ ತುಂಬ ಅಂದರೆ ತುಂಬ ಸಂತೋಷವಾಗಿದ್ದಾಳೆ. ಮನೆಯವರೆಲ್ಲರೂ ಕೂಡ ಅವಳನ್ನು ನೋಡ್ಕೊಳ್ತಾ ಇದ್ದಾರೆ. ಅವಳು ನನಗೆ ತಂಗಿಯಂತೆ ಎಂದು ವಿಕ್ರಮ್ ಬಹಳ ದೊಡ್ಡದಾದ ನಂಬೋಕೆ ಅಸಾಧ್ಯವಾದ ಸುಳ್ಳನ್ನು ಹೇಳಿ ನಗ್ತಾನೆ. ಹಾಗಾದರೆ ಅವಳು ಗರ್ಭಿಣಿ ಎಂದು ನೀನು ನನಗೆ ಹೇಳಲೇ ಇಲ್ವಲ್ಲ? ನನ್ನ ಮಗುವನ್ನು ಒಮ್ಮೆ ಮುಟ್ಟಬೇಕು ಅನಿಸಿದೆ ಎಂದ ಆದಿತ್ಯ. ಇನ್ನು ಕೆಲವೇ ದಿನಗಳ ನಂತರ ನೀನು ನಿರೀಕ್ಷಿಸದ ಘಟನೆಗಳೆಲ್ಲ ನಡೆಯುತ್ತವೆ. ನೀನು ಇಲ್ಲಿಗೆ ಬಂದಾಗ ನಿನಗಾಗಿ ಒಂದು ದೊಡ್ಡ ಆಶ್ಚರ್ಯ ಕಾದಿದೆ ಎಂದು ವಿಕ್ರಮ್ ಮೋಸದ ಮಾತುಗಳನ್ನಾಡ್ತಾನೆ. ನೀನು ಏನು ಹೇಳಿದರೂ ಸರಿ ವಿಕ್ರಮ್, ಮಾಯಾ ಹೇಗಿದ್ದಾಳೆ? ಅಂದಹಾಗೆ ನಾನು ಎಲ್ಲಿದ್ದೇನೆ ಎಂದು ಮನೆಯಲ್ಲಿ ಯಾರಿಗೂ ತಿಳಿಯಬಾರದು. ಒಂದು ದಿನ ನಾನು ಮರಳಿ ಬರುತ್ತೇನೆ. ಅಲ್ಲಿಯವರೆಗೆ ನನ್ನ ತಂದೆಯನ್ನು ನೋಡ್ಕೊ ಎಂದು ಆದಿತ್ಯ ಹೇಳ್ತಾನೆ. ಹೇ, ನಾನು ನೋಡ್ಕೊಳ್ತೇನೆ, ಚಿಂತಿಸಬೇಡ ಎಂದು ವಿಕ್ರಮ್ ಉತ್ತರಿಸ್ತಾನೆ. ವಿಕ್ರಮ್ ವ್ಯವಹಾರ ಹೇಗಿದೆ, ಅಲ್ಲಿ ಎಲ್ಲವೂ ಸುಗಮವಾಗಿದೆಯಾ ಅಂತ ವಿಚಾರಿಸ್ತಾನೆ. ಆ ಆದಿತ್ಯ ಇರುವವರೆಗೂ ಯಾರು ಏನನ್ನ ಕದಿಯಲು ಸಾಧ್ಯವಿಲ್ಲ. ನನಗೆ ದ್ರೋಹ ಮಾಡಲು ಬಂದ ಕರ್ಣನನ್ನು ಕ್ರೂರವಾಗಿ ಸಾಯಿಸಿದ್ದೇನೆ. ದ್ರೋಹಕ್ಕೆ ಸಾವೇ ಮದ್ದು, ಸಾವೇ ಉತ್ತರ ಎಂದು ಆದಿತ್ಯ ಗರ್ಜಿಸಿದ್ದ. ವಿಕ್ರಮ್ ವ್ಯಂಗ್ಯವಾಗಿ ನಗುತ್ತಾ ಕರೆಯನ್ನು ಕಡಿತಗೊಳಿಸ್ತಾನೆ. ಮೂರ್ಖನಾಗಬೇಡ ಆದಿತ್ಯ. ಜೀವನದಲ್ಲಿ ನೀನು ಮಾಡಿದ ಅತಿ ದೊಡ್ಡ ತಪ್ಪು ಅಂದರೆ ನನ್ನನ್ನು ನಂಬಿದ್ದು. ನೀನು ಇಲ್ಲಿಗೆ ಬಂದಾಗ ನಿನ್ನ ಮೇಘನಾಳ ಸ್ಥಿತಿಯನ್ನು ನೋಡಿ ನಿನಗೆ ಸಾವು ಖಚಿತ ಎಂದು ಕ್ರೂರವಾಗಿ ಅಟ್ಟಹಾಸಗೈದನು. ವಿಕ್ರಮ್ನ ಕ್ರೂರ ನಗೆ ಮನೆಯ ಗೋಡೆಗಳಲ್ಲಿ ಪ್ರತಿಧ್ವನಿಸ್ತಾ ಇತ್ತು. ಇತ್ತ ಮೇಘನಾ ಕಣ್ಣುಗಳನ್ನು ಒರೆಸಿಕೊಂಡು ಪಕ್ಕದ ಮಾಯಾಳ ಕೋಣೆಗೆ ಪ್ರವೇಶಿಸಿದ್ಲು. ಮಾಯಾ ಮಾತ್ರ ಹಾಸಿಗೆಯ ಮೇಲೆ ಚಲನವಲನವಿಲ್ಲದೆ ಮಲಗಿದ್ಲು. ಮೇಘನಾ ಮೆಲ್ಲಗೆ ಮಾಯಾ ಅಂತ ಕರೆದಿದ್ಲು. ಯಾವುದೇ ಪ್ರತಿಕ್ರಿಯೆ ಬರಲಿಲ್ಲ. ಮತ್ತೆ ಜೋರಾಗಿ ಮಾಯಾ ಅಂತ ಹೇಳಿ ಕೂಗಿದ್ಲು. ಆ ಶಬ್ದಕ್ಕೆ ಮಾಯಾ ತಕ್ಷಣ ಎದ್ದು ಕುಳಿತಳು. ಆ, ಏನಾಯಿತು ಮೇಘನಾ? ಮದುವೆಗೆ ಒಪ್ಪುವುದಿಲ್ಲ ಎಂದು ಹೇಳುತ್ತಿದ್ದವಳು ಈಗೇನು ಬಂದಿದ್ದೀಯಾ ಎಂದು ಅನಾಸಕ್ತಿಯಿಂದ ಕೇಳಿದ್ಲು. ಅದು ಅದು ನಾನು ಒಪ್ತೇನೆ ಎಂದು ಮೇಘನಾ ಹಿಂಜರಿಯುತ್ತಾ ನುಡಿದಿದ್ಲು. ಮೊದಲು ಮಾಯಾಗೆ ಆ ಮಾತು ಸರಿಯಾಗಿ ಕೇಳಿಸಲೇ ಇಲ್ಲ. ಏನು ಏನು ಹೇಳಿದ್ದೆ ಎಂದು ಮತ್ತೊಮ್ಮೆ ಕೇಳಿದ್ಲು. ನಾನು ವಿಕ್ರಮ್ನನ್ನು ಮದುವೆಯಾಗಲು ಒಪ್ಪಿದ್ದೇನೆ ಮಾಯಾ, ನಿನ್ನ ಆಸೆಯಂತೆಯೇ ಅಂದ್ಲು ಮೇಘನಾ. ಮಾಯಾ ಸಂತೋಷದಿಂದ ಹಾಸಿಗೆಯಿಂದ ಒಳ್ಳೆ ಜಿಂಕೆಯ ಹಾಗೆ ಹಾರಿ ಬಂದ್ಲು.
ನಿಜವಾಗಿಯೂ ಹೇಳ್ತಿದ್ದೀಯಾ ಮೇಘನಾ, ನೀನು ಒಪ್ಪಿದ್ದೀಯಾ ಎಂದು ಸಂಭ್ರಮದಿಂದ ಅವಳನ್ನು ಅಪ್ಪಿಕೊಂಡ್ಳು. ಮೇಘನಾಳ ಮನಸ್ಸಿನಲ್ಲಿ ಮಾಯಾ ಒಬ್ಬ ಹುಚ್ಚಿಯಂತೆ ಕಂಡ್ಳು. ಯಾವ ಹೆಂಡತಿಯಾದರೂ ಸಾಧ್ಯವೇ ತನ್ನ ಗಂಡನಿಗೆ ತಾನು ಇರಬೇಕಾದ್ರೇನೆ ಇನ್ನೊಬ್ಬಳನ್ನ ಮದುವೆ ಮಾಡಿಸೋಕೆ ಇಷ್ಟು ಸಂಭ್ರಮಿಸ್ತಾಳೆಯೇ ಎಂದು ಆಶ್ಚರ್ಯವಾಯಿತು. ಮಾಯಾ, ನೀನು ಯಾಕೆ ಇಷ್ಟೊಂದು ಸಂತೋಷವಾಗಿದ್ದೀಯಾ ಎಂದು ನನಗೆ ತಿಳಿತಾ ಇಲ್ಲ. ಆದರೆ ಅವನು ನಿನ್ನ ಗಂಡ ಅಲ್ವೇ ಅಂದ್ಲು ಮೇಘನಾ. ಆಗಲಿ ಮೇಘನಾ, ಆ ಮದುವೆಯ ನಂತರ ನೀನು ನನಗೆ ಒಂದು ಪುಟ್ಟದಾದ ಕಂದನನ್ನು ಕೊಡ್ತೀಯಲ್ಲ, ಅಷ್ಟೇ ಸಾಕು ಎಂದು ಮಾಯಾ ನಕ್ಕಳು. ಬಹುಶಃ ಇವಳಿಗೆ ಮಕ್ಕಳಿಲ್ಲದ ಕಾರಣ ಹೀಗೆ ವರ್ತಿಸ್ತಿರಬಹುದು ಎಂದು ಭಾವಿಸಿದ್ದ ಮೇಘನಾಳ ತಲೆ ನೋವಿನಿಂದ ಸಿಡಿದಿತ್ತು. ಸರಿ ಸರಿ ಬಾ, ಮನೆಯವರಿಗೆಲ್ಲ ಈಗ ವಿಷಯವನ್ನು ತಿಳಿಸ್ಬಿಡೋಣ ಎಂದು ಮಾಯಾ ಅವಳನ್ನು ಎಳೆದುಕೊಂಡು ಹೋದ್ಲು. ಬೇಡ ಬೇಡ ಮಾಯಾ, ಅವರು ಏನಂದ್ಕೊಳ್ತಾರೆ, ನನಗೆ ಭಯವಾಗ್ತದೆ. ಬಹುಶಃ ಅವರು ನನಗೆ ಹೊಡೆಯಬಹುದು ಅಥವಾ ನನ್ನ ಮೇಲೆ ಅಪರಾಧ ಹೊರಿಸಬಹುದು ಎಂದು ಮೇಘನಾ ಆತಂಕಪಟ್ಲು. ನಾನಿರುವಾಗ ನಿನಗೆಂಥ ಭಯ, ಬಾ ಎಂದು ಮಾಯಾ ಅವಳನ್ನು ಸಭಾಂಗಣಕ್ಕೆ ಕರೆತಂದ್ಲು. ಎಲ್ಲರೂ ಅಲ್ಲಿ ಸೇರಿದ್ರು. ಮಾಯಾ ಹೆಮ್ಮೆಯಿಂದ ಈ ವಿಷಯವನ್ನು ಘೋಷಿಸಿದ್ಲು. ಸುಜಾತ ಕೋಪದಿಂದ ಸಿಡಿದು ಸಿಡಿದು ಹೋಗ್ತಾ ಇದ್ದಾರೆ. ಏ ಮಾಯಾ, ನಿನಗೆ ಬುದ್ಧಿ ಭ್ರಮಣೆಯಾಗಿದೆಯೇ? ಏನು ಮಾತಾಡ್ತಿದೀಯಾ ಅಂತ ನಿನಗೇನಾದರೂ ಅರಿವಿದೆಯೇ ಎಂದು ಕೂಗಾಡಿದರು. ಹೌದತ್ತೆ, ನಾನು ಸರಿಯಾಗಿಯೇ ಇದ್ದೇನೆ. ವಿಕ್ರಮ್ನಿಂದಾಗಿ ಮೇಘನಾಳ ಮಗು ಕಳೆದು ಹೋಯಿತು, ಅದೆಲ್ಲರಿಗೂ ಗೊತ್ತು. ಪ್ರಾಯಶ್ಚಿತ್ತವಾಗಿ ಅವನೇ ಅವಳನ್ನು ಮದುವೆಯಾಗಿ ಇನ್ನೊಂದು ಮಗುವನ್ನು ನೀಡಲಿ, ಅದರಲ್ಲಿ ತಪ್ಪೇನಿದೆ ಎಂದ್ಲು ಮಾಯಾ. ಅಯ್ಯೋ ಮೂರ್ಖಳೇ, ಅವನು ನಿನ್ನ ಪತಿ ಕಣೆ ಎಂಬುದು ನಿನಗೆ ಮರೆತು ಹೋಯಿತೇ? ಇಷ್ಟು ನಾಚಿಕೆಗೆಟ್ಟವಳಂತೆ ಹೇಗೆ ಮಾತಾಡ್ತಿದ್ದೀಯಾ? ನೀನು ಅವಳ ಹೆಂಡತಿ ನಿಜವೇ? ನಿನ್ನ ಪತಿಯನ್ನು ಇನ್ನೊಬ್ಬಳಿಗೆ ಬಿಟ್ಟುಕೊಡ್ತೀಯಲ್ಲ ಎಂದು ಸುಜಾತ ರೇಗಿದ್ರು. ಅತ್ತೆ, ಇದರಲ್ಲಿ ಕೆಟ್ಟದ್ದು ಏನೂ ಇಲ್ಲ. ಅವಳಿಗೆ ಮಗುವಾದರೆ ಅವಳು ಅದನ್ನು ನನಗೆ ಕೊಡ್ತಾಳೆ, ನಾನೇ ಅದನ್ನು ಬೆಳೆಸ್ತೇನೆ ಎಂದು ಮಾಯಾ ವಾದಿಸಿದ್ಲು. ವಿಕ್ರಮ್ ಮಾತ್ರ ತನಗೇನು ಗೊತ್ತಿಲ್ಲ, ಪುಟ್ಟ ಕಂದನಂತೆ ಕೈಗಳನ್ನು ಕಟ್ಟಿ ನಿಂತು ಎಲ್ಲವನ್ನ ಮೂಕ ಪ್ರೇಕ್ಷಕನಂತೆ ನೋಡ್ತಾ ಇದ್ದಾನೆ. ವಿಕ್ರಮ್, ಅವಳಿಗೆ ಏನಾಗಿದೆ, ಅವಳಿಗೆ ತಿಳಿ ಹೇಳು ಎಂದು ಸುಜಾತ ಮಗನನ್ನ ಕೇಳಿದ್ರು. ಅಮ್ಮ, ಅಜ್ಜಿಯ ಆದೇಶವನ್ನು ನಾನು ಎಂದೂ ಉಲ್ಲಂಘಿಸುವುದಿಲ್ಲ ಎಂಬುದು ನಿನಗೆ ಗೊತ್ತು. ಅಜ್ಜಿ ಏನನ್ನಾದರೂ ಹೇಳಿದರೆ ಅದನ್ನು ನಾನು ಮಾಡಲೇಬೇಕು ಎಂದು ವಿಕ್ರಮ್ ತಣ್ಣಗೆ ಉತ್ತರಿಸಿದ. ಇದನ್ನೆಲ್ಲ ಕೇಳ್ತಿದ್ದ ಪ್ರೀತಿಗೆ ಕೋಪ ತಡೆಯಲಾಗಲಿಲ್ಲ. ಅವಳು ವಿಕ್ರಮ್ನನ್ನು ಪಡೆಯಲು ಹೊಂಚಾಗ್ತಿದ್ಲು. ಆದರೆ ಮಾಯಾಳ ಈ ನಿರ್ಧಾರ ಅವಳಿಗೆ ಬಿಸಿ ತುಪ್ಪವಾಗಿತ್ತು. ಇದಕ್ಕೆಲ್ಲ ಮೇಘನಾಳೇ ಕಾರಣ ಎಂದು ಅವಳು ಭಾವಿಸಿದ್ಲು. ಅತ್ತೆ, ಈ ಮೇಘನಾ ಇಷ್ಟೆಲ್ಲ ನಾಟಕವಾಡುತ್ತಿರುವುದು ಕೇವಲ ಆಸ್ತಿಗಾಗಿ. ಮಾಯಾಳನ್ನು ತನ್ನ ಬುಟ್ಟಿಗೆ ಹಾಕೊಂಡು ಹೀಗೆ ಮಾತಾಡಿಸ್ತಿದ್ದಾಳೆ ಅಷ್ಟೇ ಎಂದು ಕಿರುಚುತ್ತಾ ಮೇಘನಾಳ ಕಡೆಗೇನೆ ಹೋದ್ಲು.
ಪಾಪ ಮೇಘನಾಗೆ ಪೂರ್ತಿ ಗಾಬರಿಯಾಯಿತು. ಏ ನಿಜ ಹೇಳೆ, ಈ ನಾಟಕದ ಹಿಂದೆ ನಿನ್ನ ಕೈವಾಡವಿದೆಯಲ್ವೇ ಎಂದು ಕೇಳುತ್ತಾ ಮೇಘನಾಳಿಗೆ ಹೊಡೆಯಲು ಕೈ ಎತ್ತಿದ್ಲು ಪ್ರೀತಿ. ಮೇಘನಾ ಅಳುತ್ತಾ ಅಳುತ್ತಾ ನಾನೇನೂ ಮಾಡಿಲ್ಲ, ನನ್ನನ್ನು ಹೊಡಿಬೇಡಿ ಅಂತ ಬೇಡಿಕೊಂಡ್ಳು. ವಿಕ್ರಮ್ ಅವಳನ್ನು ತಡೆಯದೆ ಹಾಗೆಯೇ ನೋಡ್ತಾ ಇದ್ದ. ಈಗ ಮಾಯಾಳನ್ನ ಹಾದಿ ತಪ್ಪಿಸಿ ಈಗ ಅಬಲೆಯಂತೆಯೇ ನಟಿಸ್ತಾ ಇದ್ದೀಯಾ ಎಂದು ಪ್ರೀತಿ ಅವಳನ್ನ ಕೆಳಗೆ ತಳ್ಳಿದ್ಲು. ಅಷ್ಟು ಹೊತ್ತು ಸುಮ್ಮನಿದ್ದ ವಿಕ್ರಮ್ನ ಕೋಪ ಈಗ ಸ್ಫೋಟಿಸಿತು. ಏ ಯಾರ ಮೇಲೆ ಕೈ ಮಾಡ್ತಿದ್ಯಾ ಎಂದು ಗರ್ಜಿಸುತ್ತಾ ಬಂದ ವಿಕ್ರಮ್ ಪ್ರೀತಿಯ ಕೆನ್ನೆಗೆ ಬಲವಾಗಿ ಬಾರಿಸ್ದ. ಅವಳು ಕೆಳಗೆ ಬಿದ್ದು ಚೀರಾಡ್ಬಿಟ್ಲು. ಇತ್ತ ವಿದೇಶದ ಒಂದು ಐಷಾರಾಮಿ ಹೋಟೆಲ್ನ ಕೊಠಡಿಯಲ್ಲಿ ಆದಿತ್ಯ ಒಬ್ಬ ಮಹಿಳೆಯೊಂದಿಗೆ ದೈಹಿಕ ಸಂಬಂಧದಲ್ಲಿ ತೊಡಗಿದ್ದ. ಅವನು ತನ್ನ ನೋವನ್ನು ಮರೆಯಲು ಹೀಗೆ ಮಾಡುತ್ತಿದ್ದಾನೆಯೇ ಅಥವಾ ಇದು ಅವನ ಇನ್ನೊಂದು ಮುಖವೇ ಗೊತ್ತಿಲ್ಲ. ಮುಂದಿನ ಭಾಗದಲ್ಲಿ ನೋಡೋಣ. ಮೆಂಬರ್ಶಿಪ್ ತೊಗೊಂಡಿರೋರಿಗೆ ಇವತ್ತು ಹೊಸ ಎರಡು ಕಥೆಗಳು ಸಿಗ್ತಾ ಇದೆ. ಸುಂದರ ದೈತ್ಯನ ಬಂದಿ 5 ಮತ್ತು 6ನೇ ಭಾಗ ದಯವಿಟ್ಟು ಚೆಕ್ಔಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ ಆನ್ ಮಾಡಿ ಇಟ್ಕೊಳ್ಳೋದು ಮರಿಬೇಡಿ. ಓಕೆನಾ? ಧನ್ಯವಾದ.